ರಾಮಕುಂಜೇಶ್ವರ ವಿದ್ಯಾವರ್ಧಕ ಸಭಾ ರಿಜಿಸ್ಟರ್ಡ್ ಅಂತ ಹೇಳುವಂಥದ್ದು ಶತಮಾನ ಕಂಡ ವಿದ್ಯಾಸಂಸ್ಥೆ. 1919ನೇ ಇಸವಿಯಲ್ಲಿ ಈ ಶಿಕ್ಷಣ ಸಂಸ್ಥೆಗಳು ಇಲ್ಲಿಯ ಪ್ರಮುಖರು ಸೇರಿಕೊಂಡು ಶುರು ಮಾಡಿದರು. 100 ವರ್ಷಗಳು ಸಂದಿವೆ. ಫಸ್ಟಿಗೆ ಸಂಸ್ಕೃತ ಪಾಠಶಾಲೆ ಅಂತ ದೇವಳದ ಗೋಪುರದಲ್ಲಿತ್ತು. ಆಮೇಲೆ ಸಂಸ್ಕೃತ ಹಿರಿಯ ಪ್ರಾಥಮಿಕ ಶಾಲೆ, ಕನ್ನಡ ಮಾಧ್ಯಮ ಪ್ರೌಢಶಾಲೆ, ಅದೇ ರೀತಿ ಪದವಿ ಪೂರ್ವ ಕಾಲೇಜು, ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, CBSE ಸ್ಕೂಲುಗಳು ಎಲ್ಲ ಕೂಡ ಈಗ ನಮ್ಮ ಈ ರಾಮಕುಂಜೇಶ್ವರ ವಿದ್ಯಾವರ್ಧಕ ಸಭಾದ ಅಧೀನದಲ್ಲಿ ನಡೀತಾ ಇವೆ. ಎಲ್ಲ ವಿದ್ಯಾಸಂಸ್ಥೆಗಳಲ್ಲಿ ಪ್ರತಿ ವರ್ಷ ಕೂಡ ತುಂಬ ಕಾರ್ಯಕ್ರಮಗಳು ನಡೀತಾ ಇವೆ. ಸಾರ್ವಜನಿಕರನ್ನೆಲ್ಲ ಒಟ್ಟು ಸೇರಿಸಿಕೊಂಡು ಈ ಶಿಕ್ಷಣ ಸಂಸ್ಥೆಗಳಲ್ಲಿ ನಾವು ಹಲವಾರು ಮಕ್ಕಳಿಗೆ ಬೇಕಾದಂತಹ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾ ಇದ್ದೇವೆ. ಈ ವರ್ಷ ನಾವು ನಮ್ಮ ರಾಮಕುಂಜೇಶ್ವರ ಪದವಿ ಪೂರ್ವ ಕಾಲೇಜು ಅದರ ಪ್ರೌಢಶಾಲಾ ವಿಭಾಗದಲ್ಲಿ ಮೈಸೂರು ವಿಭಾಗ ಮಟ್ಟದ 14 ಮತ್ತು 17ರ ವಯೋಮಾನದ ಮಕ್ಕಳ ಕಬಡ್ಡಿ ಪಂದ್ಯಾಟವನ್ನು ಏರ್ಪಡಿಸುವುದಂತ ಇಲಾಖೆಯಲ್ಲಿ ಅನುಮತಿಯನ್ನು ಪಡ್ಕೊಂಡು ಇಲಾಖೆಯ ಆದೇಶದಂತೆ ಮಾಡಲಿಕ್ಕೆ ತಯಾರುಗಳನ್ನು ಮಾಡಿಕೊಂಡಿದ್ದೇವೆ. ಇದೇ ತಿಂಗಳ ಸೆಪ್ಟೆಂಬರ್ 27, 28ನೇ ತಾರೀಕಿನಂದು ಈ ಕಾರ್ಯಕ್ರಮ ನಮ್ಮಲ್ಲಿ ನಮ್ಮ ಆಸುಪಾಸಿನ ಎಲ್ಲ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಆಸುಪಾಸಿನ ಗ್ರಾಮಗಳ ಎಲ್ಲ ಯುವಕ ಸಂಘಗಳು, ಯುವಕ ಮಂಡಲಗಳು ಇತ್ಯಾದಿಗಳನ್ನು ಮತ್ತು JCI ಎಲ್ಲರನ್ನು ಕೂಡ ಒಗ್ಗೂಡಿಸಿಕೊಂಡು ನಾವು ಈ ಕಾರ್ಯಕ್ರಮದ ಆತಿಥ್ಯವನ್ನು ವಹಿಸಿಕೊಂಡಿದ್ದೇವೆ. ಮೈಸೂರು ವಿಭಾಗ ಮಟ್ಟ ಅಂದರೆ 8 ಜಿಲ್ಲೆಗಳ ಸಾಧಾರಣ ಒಂದು 500 ಮಂದಿ ಸ್ಪರ್ಧಿಗಳು ಇಲ್ಲಿ ಬರ್ತಾರೆ. ಅವರನ್ನೆಲ್ಲ ಉತ್ತಮ ರೀತಿಯಲ್ಲಿ ನಾವು ಬರಮಾಡಿಕೊಂಡು ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ಯಾವುದೇ ರೀತಿಯ ಗೊಂದಲಗಳಿಲ್ಲದೆ ಕಾರ್ಯಕ್ರಮವನ್ನು ಆಯೋಜಿಸಬೇಕು ಅಂತ ಹೇಳುವಂತಹ ಆಲೋಚನೆಯಲ್ಲಿದ್ದೇವೆ. ನಾವು ಇದರ ಮೊದಲು ಕೂಡ ರಾಜ್ಯ ಮಟ್ಟದ ಆಟೋಟ ಸ್ಪರ್ಧೆಗಳು, ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾಟವನ್ನು ಕೂಡ ಒಂದು 10-20 ವರ್ಷದ ಮೊದಲು ಆತಿಥ್ಯ ವಹಿಸಿಕೊಂಡು ಮಾಡಿದ್ದೇವೆ. ಇಲ್ಲಿ ಒಳ್ಳೆಯ ರೀತಿಯಲ್ಲಿ ಊರವರ ಸಹಕಾರ ಇದೆ. ಊರವರೆಲ್ಲ ಇದಕ್ಕೆ ನಮಗೆ ತುಂಬು ಹೃದಯದ ಸಹಕಾರಗಳನ್ನು ಕೊಡ್ತಾರೆ. ಯಾವುದೇ ಇದಕ್ಕೂ ತೊಂದರೆ ಆಗದಂತೆ ಇದನ್ನು ನಿರ್ವಹಿಸುವಂತಹ ನಮ್ಮ ಯುವಕರ ತಂಡ ಇದೆ. ಅದೇ ರೀತಿ ಈ ಸಲ ಕೂಡ ನಮ್ಮ ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ಸತೀಶ್ ಭಟ್ರ ಶಿಷ್ಯರು ಅನೇಕರು ಉದ್ಯಮಿಗಳು, ಯುವಕರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿಕ್ಕೆ ಮುಂದೆ ಬಂದಿದ್ದಾರೆ. ಅವರೆಲ್ಲರ ಆಶಯ, ಆಲೋಚನೆ, ಯೋಜನೆಗಳಂತೆ ಈ ಕಾರ್ಯಕ್ರಮವನ್ನು ನಾವು ಉತ್ತಮ ರೀತಿಯಲ್ಲಿ ಈಗಾಗಲೇ ಆಯೋಜಿಸಿಕೊಂಡು ಬಂದಿದ್ದೇವೆ. ನಾಳ್ದು ಆ 2 ದಿವಸದಲ್ಲಿ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಹಗಲು ಹೊತ್ತು ಪಂದ್ಯಾಟಗಳು, ರಾತ್ರಿ ಕೂಡ ಫ್ಲಡ್ ಲೈಟಿಗೆ ಪಂದ್ಯಾಟಗಳಿವೆ. ಅದರಂತೆ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸಿಕೊಂಡಿದ್ದೇವೆ. ಅದೆಲ್ಲವೂ ಕೂಡ ಒಳ್ಳೆಯ ರೀತಿಯಲ್ಲಿ ನಡೆಸಲಿಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಅದಕ್ಕೆ ಆಯೋಜಿಸಲಿಕ್ಕೆ ಅಂತೇಳಿ ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ಆ ಸಮಿತಿಯ ಮುಖಾಂತರ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಲ್ಲಿ ನಡೆಸುವಂತಹ ಒಂದು ಇದನ್ನೆಲ್ಲ ಮಾಡಿಕೊಂಡಿದ್ದೇವೆ. ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ನಡೆಯುವಂತೆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಸಾಧಾರಣ 8 ಜಿಲ್ಲೆಗಳ 32 ತಂಡಗಳು ಬಾಲಕರ ಬಾಲಕಿಯರದ್ದು ಭಾಗವಹಿಸ್ತಾ ಇವೆ. ಅವರಿಗೆ ನಾವಿಲ್ಲಿ ನಮ್ಮ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಸತಿ ಗೃಹದಲ್ಲಿ ಹುಡುಗಿಯರಿಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅದೇ ನಮ್ಮ CBSE ಶಿಕ್ಷಣ ಸಂಸ್ಥೆಯಲ್ಲಿ ಬಾಲಕರಿಗೆ ಉಳ್ಕೊಳ್ಳಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಉಳಿದಂತೆ ಊಟ ಉಪಚಾರ ಇತ್ಯಾದಿಗಳು ಕೂಡ ಎಲ್ಲ ಅದಕ್ಕೆ ಬೇಕಾದ ಸಮಿತಿಗಳನ್ನು ಮಾಡಿಕೊಂಡು ನಮ್ಮ ಪದವಿ ಪೂರ್ವ ಕಾಲೇಜಿನ ಹತ್ತಿರ ಅದಕ್ಕೆ ಊಟದ ವ್ಯವಸ್ಥೆಗೆ ಊಟ ಮಾಡಲಿಕ್ಕೆ ಅಡುಗೆ ಕೊಠಡಿಗಳು ಮತ್ತು ಹಾಲ್ನಲ್ಲಿ ಊಟೋಪಚಾರದ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಸಾಧಾರಣ ಒಂದು ಹೊತ್ತಿಗೆ ಒಂದು 5,000 ಜನ ಸೇರುವ ನಿರೀಕ್ಷೆ ಇದೆ. ಆ ಪ್ರತಿ ಇದಕ್ಕೂ ಬೇಕು ಬೇಕಾದಂತಹ ಕಾಫಿ ತಿಂಡಿಗಳಿಗೆ ಮತ್ತು ಮಧ್ಯಾಹ್ನದ ಊಟ, ರಾತ್ರಿಯ ಊಟಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಅದಕ್ಕೆ ಒಂದು ಸಮಿತಿಯನ್ನು ಮಾಡಿಕೊಂಡು ಆ ಸಮಿತಿಯವರಲ್ಲಿ ಅದನ್ನೆಲ್ಲ ಮಾಡಿಕೊಂಡು ಉತ್ತಮವಾದಂತಹ ಆತಿಥ್ಯವನ್ನು ಮಾಡಿಕೊಳ್ಳಿಕ್ಕೆ ಬೇಕಾದ ಸಕಲ ಸಿದ್ಧತೆಗಳನ್ನು ಕೂಡ ನಾವು ಸಂಸ್ಥೆಯ ವತಿಯಿಂದ ಮಾಡಿಕೊಂಡು ಯಾವುದೇ ರೀತಿಯ ಕುಂದುಕೊರತೆಗಳು ಬಾರದಂತೆ, ಅದರ ಒಟ್ಟಿಗೆ ನಮ್ಮ ಈ ಆಟೋಟ ಕಬಡ್ಡಿ ಪಂದ್ಯಾಟದ ಸುತ್ತಮುತ್ತ ನಮ್ಮ ಆಹಾರ ಮೇಳಗಳು, ಅಂದರೆ ಈ ಫುಡ್ ಫೆಸ್ಟ್ ಅಂತ ಹೇಳುವಂತಹ ಹಲವಾರು ಆಹಾರದ ಮಳಿಗೆಗಳನ್ನು ಕೂಡ ರಚಿಸಿಕೊಂಡು ಅಲ್ಲಿ ಕೂಡ ಈ ಮಕ್ಕಳಿಗೆ ಬೇಕಾದಂತಹ ತಿಂಡಿ ತಿನಿಸುಗಳು ಸಿಗುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಟೋಟಲ್ ವ್ಯವಸ್ಥೆಗೆ ಯಾವುದೇ ರೀತಿಯ ಬೇಕಾದಂತಹ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡಿದ್ದೇವೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.